ನಮಸ್ಕಾರ ಗೆಳೆಯರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ರೀ ರೀ, ಹೇ ಹುಚ್ಚನ ಆಟ ಕಿವಿ ಕೇಳಿಸುತ್ತಿಲ್ಲ ನಿನಗ?
ಏನಾತ, ನೀ ಯಾಕೆ ಬಂದಿ?
ಮತ್ ಇದೇನಿದ ನೀ ತಿನ್ನೋದ್ ಒಂದ್ ರೊಟ್ಟಿ ಉಪ್ಪಿನಕಾಯಿ ಇದಿಷ್ಟೆಲ್ಲಾ ತುಂಬ್ಕೊಂಡ್ ಬಂತಿಯಲ್ಲ, ಅದಕ್ಕ ಸಂಸೆ ಬಂದ್ ಬಂದೆ ನಾನು ಹಿಂದ್.
ಏ ನಿಮ್ಮ ಅವನ ನನ್ ಮ್ಯಾಗ ಸಂಶಯ ಪಡ್ತೀಯ?
ಅವ್ವ. ರೀ, ನನಗ್ ಹೊಡೆದಿರಲ್ರಿ ನೀವು, ನಾ ನಿಮ್ ಹಿಂದ್ ಬರಕಿನ.
ಏ ಸರಿ, ಡಬ್ಬಿ ಕೊಡು ಸರಿ.
ಇಲ್ರಿ, ನಾ ಬರ್ತೇನೆ ಅಲ್ಲಿ ಮಠ, ಅಂಗಡಿ ಮಠ.
ನಿಮ್ಮ ಅವನು ನನ್ನ ಮ್ಯಾಗ ಸಂಶಯ ಮಾಡ್ತೀನಿ.
ಇಲ್ರಿ, ನಾ ಬರಕಿನ.
ಬಾ ಅಲ್ಲಿ ಕಬ್ಬಿನ ಹೊಲ ಐತಿ, ಮುಂದ್ ಎರಡ್ ಕಬ್ ಕಿತ್ತ ಹೊಡಿದೇನ್ ಬಾ ನೀನ್.
ನಡ್ರಿ ನೀವು.
ಅಲ್ಲಿ ಯಾರ ಇರ್ಲಿಲ್ಲ ಅಂದ್ರ ಐತಿ ನಿಮ್ಮ ಅವನೇನ್.
ನಡಿ ನೀನ.
ನೋಡ, ಯಾರ ಅದಾರೇನ? ನಡಿ ಈಗ ಚಟ್ರ ಸೆಬಸ ಕಸ ಹುಡುಗ ನಡಿ ಈಗ.
ಅದೆಲ್ಲ ಮಾಡಕ್ ಬಂದಿಲ್ಲ, ನೋಡಕ್ ಬಂದಿದ್ದೆ. ಹೋಗ್ತೀನಿ, ನಿಮ್ ಮನ್ಯಾಗ ಕೆಲ್ಸ ಐತಿ.
ಆತ ನೋಡಿದಿಲ್ಲ, ನಡಿ ಈಗ, ನಡಿ ನಿಮ್ಮ ಅವನ.
ನೀಂದ್ ಗೀಂದ್ ಬರ್ತಾ ಇಲ್ಲ ನಮ್ದಕ್ಕೆ, ಖಾನಾ ಪೀನಾ ಸೇರ್ತಾ ಇಲ್ಲ ನಮ್ದಕ್ಕೆ. ಗಾಡಿ ಬರಾಕತ್ತಿತ್ತು, ಹೋಗ್ಲ್ಯೋ ಬ್ಯಾಡ, ಹೋಗ್ಲ್ಯೋ ಬ್ಯಾಡ, ಬ್ಯಾಡ ಬ್ಯಾಡ ಬ್ಯಾಡ.
ಏನಪ್ಪಾ ಬಾಡ್ಯಾನ್ಗ ಇನ್ನೂ ಬರ್ಲಿಲ್ಲ ಇವ.
ಹಾಳಾಗೋಗ್ಬಿಟ್ಟೈತಿ ಮಿಸ್ತ್ರಿ. ಮನ್ಯಾಗ ಜಡ್ಜ್ ಕಳ್ಸ್ಯಾರ ನಿಮಗ?
ಏ ಏನ್ ಅಂದಿಲ್ಲ ಬಾಡ್ಯಾನಿಕೆ? ಏನ್ ಬರೋ ಟೈಮ್ ನಿಂದ ಚಟ್ರ ಯಾರು ನಿಮ್ಮಪ್ಪ ಹಚ್ಬೇಕ? ತೆಗಿ ಮಗನ. ರೋಟಿಲೆ ಒದಂಗಿಲ್ಲ ತಡ್ಲೆ ನಿಂಗ.
ಬ್ಯಾಡ್ರಿ.
ಅಷ್ಟು ಚಟ್ರಸ್ ಹೇಳುವಲ್ತ ಮಗನ ನಿಂಗ.
ಇಲ್ರಿ, ಎಬ್ಸ ಬರಾತಿಲ್ರಿ, ವಾಚ್ ಬಾಳ ಐತ್ರಿ ಅದ.
ಏನ್ ಲೇ ಮದ್ವೆ ಆದಂಗಿತ್ರ ಎಲ್ಲ ಇದೇ ಅದೇ ಲೇನಿ ಸರಿ. ನಡಿ ಬಾಡನಿಕೆ ನಡಿ, ಎಲ್ಲ ಕಸ ಹುಡುಗ ಮೊದ್ಲೆ ಉದಿನ ಕಡ್ಡಿ ಹಚ್ಚ, ಗಿರಾಕಿ ಬರೋ ಟೈಮ್ ಆತ. ನಾಟಕ ಮಾಡಿದೆ ಅಂತ ನೋಡು, ಮೊದ್ಲ ನಾ ಹೆಂಡತಿ ಕೈಯಾಗ ಹೊಡ್ತಾ ತಿನ್ ಬಂದೇನೀಗ. ಲಘು ಲಘು ತಗೋಲಿ.
ಮತ್ ಇದು ಐ ಡಬ್ಬಿನೂ ತಗೊಂಡ್ರಿ.
ಐಲಿ ಅಲ್ಲಿ ಎಲ್ಲಿ ಹಾಕುಂತಿ? ಬೇಕಾಗಿ ಸಾಮಾನ್ ತಗೋಲಿ ಮೊದ್ಲೆ.
ಮತ್ರಿ ಮಿಸ್ತ್ರಿ
ಒಂದ್ ಸಲ ತಗೋ, 10 ಸಲ ಎದಕ್ ಅಡ್ಡಾಡಕತ್ತಿ? ಒಂದ್ ಸಲ ತಗೋ ಸಾಮಾನ್ ಅಷ್ಟು.
ಅಷ್ಟು ಆಗತ್ತಲ್ರಿ ಸಾಮಾನು.
ಹಾ ತಗೋ, ಬರೋಬ್ಬರ. ನಿಮ್ ಮನ್ಯಾಗಿನ್ ತಗೊಂಬರ ಐತ್ ನೋಡ್ಲಿ ಅಲ್ಲಿ ಹೊರಗೆ.
ತಡ್ರಿ ತಗೊಂಡ್
ಏ
ಕರುನಾಡೆ ಓಹೋ ಓಹೋ ಗರಿ ಬಿಚ್ಚಿದೆ ನೋಡೆ, ಓಹೋ ಓಹೋ ಕರುನಾಡೆ ಓಹೋ ಓಹೋ. ಹೋಗಿ ಮಾಡಿಕೊಂಡ ಅಲ್ಲಿ ಹೋಗಿ ಅಲ್ಲಿಗೆ ಮುಗಿಯುವ ನಾನು. ಅಯ್ಯೋ ಇನ್ನೂ ಇದು ಪಂಚರ್ ಆಗ್ಬಿಡ್ತಾ. ಏನ್ ಮಾಡ್ಬೇಕಪ್ಪ ಈಗ? ಎಲ್ಲಿ ಹೋಗ್ಬೇಕಪ್ಪ ಪಂಚರ್ಗೆ ಈಗ ಗಾಡಿ? ಹಾ, ಇಲ್ಲೇ ಗ್ಯಾರೇಜ್ ಇತ್ತಲ್ಲಿ. ಗ್ಯಾರೇಜ್ ಮಠ ಹೆಂಗಾರ ಒಯ್ನು ನಾಡ ಕೊಡೋಣ ಅಂತಿದ್ದೇನೆ. ಮತ್ತೆ ಇಲ್ಲಿ ಮಠ ಹೊತ್ಕೊಂಡು ಬಂತು, ಅಲ್ಲಿ ಪಂಚರ್ ತೆಗಿಸಿ ಆಮೇಲೆ ಹೊರಗಾಡ್ತು ನಾವು. ನೋಡಪ್ಪ, ಮತ್ತೆ ಗಾಡಿ ಮೊದ್ಲ ನನ್ನ ಗಾಡಿ ಪಂಚರ್ ಆಗೈತೆ ನಾವು. ಅವ್ರು ಬಂದು ಹೆಟ್ಟಿಗಿಟ್ಟಾನ. ತಡಿಪ್ಪ ತಡಿಪ್ಪ.
ಏನ್ ಮಾಡತ್ತಿಲಿ?
ಏನಿಲ್ರಿ ಮಿಸ್ತ್ರಿ, ಅದ್ರೊಳಗ ಕಸ ಸಿಕ್ಕೊಂಡಿತ್ರಿ, ಆ ತಗಾಕತ್ತಿದ್ದಾರೆ.
ಬಾಡಾಣಿಕೆ
ಅಯ್ಯಪ್ಪ ಮಿಸ್ತ್ರಿ, ಅಬಸು ಏನೋ ಕೊಡ ಮಿಸ್ತ್ರಿ, 3 ಮಂದಿ
ಬಾಡ್ಯಾನ ಮಗನ, 3 ಲಕ್ಷ ರೂಪಾಯಿ ಗಾಡಿ ಅದ, ಏನಾರ ಆತ ನಮ್ ಹೊಲ ಮನಿ ಎಲ್ಲ ಹೋಗ್ತೈತ್ಲಿ.
ಹೊಡಿಬೇಡ.
ರೌಣಿ ಅಂತ ಗಾಡಿಲಿ ನನಗ ಗೊತ್ತಾಗುವಂತಲ್ಲಿ ಇದ. ಏ ಭೂಸಡಿಗೆ ಚಾ ತರ ಹೋಗಿ ಬೆಳಿಗ್ ಬೆಳಿಗ್ ಎದಕ್ ತಲಿ ತಿನ್ನಾಕತ್ತಿ? ಹೋಗ.
ಆಯ್ತು, ಚಾ ತಗೊಂಡ್ಬರ್ತೀನಿ. ಚಾ ಮುಂಜಾನೆ ಸಂಜೆ ಮಠ ಬರೀ ಹೊಡಿತಿರ್ತಾರ ನನಗ್. ನಮ್ಮ ಅವ್ವ ಕರ್ಕೊಂಡ್ ಬಂದ್ ಹೇಳ್ತೇನೆ ಮಿಸ್ತ್ರಿ. ಸಂಜೆ ಚಾ ಬೇಕಂತ ಚಾ ಚಾ ಕೊಡ್ತೀನಿ ಮಿಸ್ತ್ರಿ, ಬರೋಬ್ಬರಿ ಚಾ ಕೊಡ್ತೀನಿ ಈಗ. ಸರಿ, ಮೊದಲು ನಾನು ಕುಡಿತೇನೆ. ಅಬ್ಬಾ ಚಾ ಭಾರಿ ಐತಿ. ಹಂಗಾತನ. ಅಯ್ಯೋ, ಈ ಕನಿನ ಖಾಲಿ ಆಗೈತಿ ಇದ್ರೊಳಗಿಂದ್ರ. ಈಗ ಕನಿ ಎಲ್ಲಿಂತರಲ್ಲಿ ಏನ ಈಗ ಸರಿ ಐತಿ, ಕನಿ ಐತಿ ನನ್ನ ಕಡೆ. ಮಿಸ್ತ್ರಿ ಮಿಸ್ತ್ರಿ ಚಾ ತಂದೇನ್ರಿ ಮಿಸ್ತ್ರಿ ಚಾ.
ತಂದೆ ಅಲ್ಲಿ ಚಾ.
ಅಯ್ಯೋ
ಏ ಹೊಡ್ಯಾಗತ್ತಿಲ್ ಬಾಲಿ, ಚಲೋ ಚಾ ತಂದಿ, ಮಸ್ತ್ ಐತ್ ನೋಡಿ ಕೆನೆ ಹಾಕಿದ್ದ.
ಚಲೋದೈತಲ್ರಿ.
ಎಲ್ಲಿ ತಂದಿಲ್ಲ ಅದ?
ಕೆನೆ ಹಾಕೊಂಡ್ ಬಂದಿನಿ ಅಲ್ಲಿ ಒಳಗ್ ಹೋಗಿ ನಾನು ಹಾಕೊಂಡ್ ಬಂದಿನ್ರಿ ಮಿಸ್ತ್ರಿ.
ಏ, ಚಲೋ ಮಾಡಿದಿ ನೋಡ್ಲಿ. ನಡಿ, ಬಾರ್ ಬಾರ್ ಕೆಲಸ ಮಾಡು ನಡಿ.
ಚಲೋ ಐತಲ್ರಿ. ಚಾ ಕುಡೀರಿ. ತಿಕ್ಲೇನ್ರಿ ಮಿಸ್ತ್ರಿ ಇದ?
ಬಿಡಲಿ, ನಾ ಹೇಳಿದ್ದ ಅಷ್ಟ ಮಾಡ. ಹೋಗ್ ಸಾಮಾನ್ ತರ ಒಳಗ್ ಹೋಗಿ.
ಮಿಸ್ತ್ರಿ
ಬಿಡ್ಲಿ, ನಾ ಮಾಡ್ತೇನೆ ಬಿಡ್ಲಿಪ್ಪ, ಕೆಡಿಸಿಟ್ಟಿಲಿಪ್ಪ ಗಾಡಿನಿ.
ಆಯ್ತು ತಗೋರಿ ಮಿಸ್ತ್ರಿ. ಮತ್ತೇನಾರ ಮಾಡ್ಬೇಕೇನ್ರಿ? ಇದು ಚಲೇನ್ರಿ ಇದ?
ಏನ್ ಬ್ಯಾಡ ಬಾ, ನೀ ನಿಂದ ಹಿಡ್ಕೊಂಡ್ ಸುಮ್ಮ ಕುಂದ್ರನಿ.
ಮೇಸ್ತ್ರಿ
ಹಾ ಹೇಳ್ರಿ,
ದಿನ ಆಗೈತ್ ನೋಡಪ್ಪ, ಅದ ಬರೋಲ್ ದಾರ್ಯಾಗ ಏನಾಗೈತ್ ಗೊತ್ತಿಲ್ಲ, ಒಟ್ಟು ಕೈ ಕೊಟ್ಟು ಬಿಡ್ತಪ್ಪ.
ಏನಾತ? ಈಗ ಗಾಡಿ ಹಿಡ್ದೆ ನಾ ಅಲ್ಲಿ ಹಚ್ಚಲ್ಲಿ 2 ದಿನ ಬಿಟ್ಟು ಮಾಡ್ತೇನೆ.
ಅಲ್ಲ
ಹಾ ಹಚ್ರಿ, ಹೋಗ್ಲಿ. 10 ನಂಬರ್ ಪಾನ ತರ ಹೋಗ್ಲಿ, ಹೋಗಿ.
ಇರ್ಲ.
ಹಾ 2 ದಿನ
ಏ 2 ದಿನ ಬ್ಯಾಡ ಹೋಗಪ್ಪ, ನಂಗೆ ಹೋಗೋ ಕೆಲಸ ಐತಿ, ಅದಕ್ಕೆ ಅರ್ಜೆಂಟ್ ಹೋಗೋದೈತಿ.
ಇಲ್ಲಿ ಗಾಡಿ ಹಿಡ್ದೇನಪ್ಪ ನಾ.
ಗಾಡಿ ಹಿಡಿದ್ರೆ ಏನತ್ತ ಮರ, ನಂದು ಏನ್ ಭಾಳ ತಗೋದಿಲ್ಲ, ಸ್ವಲ್ಪ ನೋಡ್ಲಾ.
ಸ್ವಲ್ಪ ರೊಕ್ಕ ಸ್ವಲ್ಪ ಹೆಚ್ಚಿಗೆ ಹಾಕೊಂಡ್ ನೋಡ್ ಮತ್ತೆ.
ರೊಕ್ಕ ನೀ ಬ್ಯಾಟ್ ಬೇಕಾಟ್ ಕೊಡ್ತೇನೆ ಮರ, ದಡ ಮಾಡಿದ್ರೆ ಸಾಕು ನನಗ.
ಆಯ್ತು.
ತಗೋರಿ
ಹಾ ಇಲ್ಲಿ ಇಡ್ಲಿ.
ಅಟ್ಟ ಮತ್ತೆ ನೀ ಮಾಡೋಳಗಂದ್ರೆ ಒಂದ್ ಕಪ್ ಚಾ ಕುಡಿದ್ರೆ ಬರ್ಲ?
ಹಾ ಹೋಗ್ ಬರೋಗ್ನಿ.
ಅಟ್ರೊಳಗ ಹಾಕಿತ್ತೆ
ಹಾ 10 ನಿಮಿಷ ಹೋಗ್ನಿ, 15 ನಿಮಿಷ ಮಾಡ್ತೀನಿ ಹೋಗ್.
10 ನಿಮಿಷ ಚಾ ಕುಡ್ದು ಬರ್ಲ?
ಹಾ ಹೋಗ್ ತೋಲೆ, ಪಟ್ನ ತಗೋಲೆ. ಪಾನ ಕೊಡ್ ಮಗನೇ, ಸಣ್ಣ ಕೊಡ್ಲಿ.
ತಗೋರಿ.
ತೋಲೆ ಬರ ಬರ ಬಿಚ್ಚಿದ್ರ ಅವನಿದ.
ಅಯ್ಯೋ ಮಿಸ್ತ್ರಿ ಹೊರಗ ಬಂತ್ರಿ ಅದ.
ಏ ಹಿಂದೆ ಹಿಡ್ಕೊ ಬಾಲೆ, ಹಿಂದೆ ಹಿಡ್ಕೊ ಬಾಲೆ.
ಆ ಬಿತ್ತು ನೋಡ್ರಿ ಮಿಸ್ತ್ರಿ ಅದ.
ಪಾನ ಲೇದರ್ದೆ ಮಗನ ಯಾ ನಟ್ ಹಾಕ್ಯಾನ್ ಲೇಪ್ಪ ಇವ. 10 ನಟ್ ಬಿಚ್ಚಬೇಕಲ್ಲ ಇದಕ್ಕೆ.
ನೋಡ್ರಿ ಮಿಸ್ತ್ರಿ, ಈಗ ಬಂದೈತ ಅದ್ ಗಾಡಿ, ಮಾಡ್ಬೇಕು ನಮ್ ಕೆಲ್ಸ ಇರತ್ರಿ ಅದು. ಅಯ್ಯೋ ಸಾವಕಾಶ ಸಾವಕಾಶ ರೀ. ಎಷ್ಟ್ ಒಳಗ್ ಹಾಕನ್ರಿ ನೀವು
ಬಿಚ್ಚಲೆ ಬರಬರ್ ಬಿಚ್ಚಲೆ, ಮತ್ ಬರ್ತಾನವ.
ಮಿಸ್ತ್ರಿ? ನನಗ್ ಕೊಡ್ರಿ ಮತ್ತೆ ಬಿಚ್ಚಾಕ. ತಡ್ರಿ ತಡ್ರಿ ಮಿಸ್ತ್ರಿ, ತಡ್ರಿ ತಡ್ರಿ, ಇನ್ನೊಂದ್ ಒಳಗಿತ್ರಿ ಅದ್ ತೆಗಿತೀನಿ.
ಬಿಚ್ಚಲೆ ಲಘು ಲಘು ಬಿಚ್ಚಲೆ ಬರ್ತಾನವ. ಹಾ ಕಾಣವಾಲ್ತ ಮಾಡಾತೇನು ಮರಾಯ.
ಹೋಗು ನೀ.
ಹೋಗ್ ಒಂದ್ ಚಾ ಕುಡ್ದ್ ಬರೋಗ್ನಿ.
ಈಗ ಚಾ ಕುಡ್ದು ಬಂದೆ, ಒಂದ್ ಸಿಗರೇಟ್ ಹೊಡೆದ್ ಬರೋವಾಗ ಮಾಡ್ಬೇಕು ನೋಡಂಗಾರ.
ಹಾ ಹೋಗ್ನಿ, 10 ನಿಮಿಷ ಮಾಡ್ತೇನೆ ಹೋಗ್ನಿ, ಪಟ್ನ ಹೋಗ್ ಬರೋ.
ಅಯ್ಯೋ ಹಾ ಹಾ ಮಕ್ಕೊಂತ್ರಿ ಇದ.
ತೋಲೆ ಬಾರ್ ಬಾರ್ ಬಿಸಿಲಿಪ್ಪ ಇದ್ರ ಅವನ್ ಇದು ಏನಾತಿದೆ?
ಮಕ್ಕೊಂದಿತ್ರಿ ಅದ. ಆತ್ ಬಿಚ್ಬೇಡ್ರಿ ಮಿಸ್ತ್ರಿ.
ಏ ಆತಿಲ್ರು.
ಏ ಮಾಡಾತಿವ್ ಕಾಣಿಸ್ಬಾರ್ದ.
ಇದೇನ್ ಮಾಡಿದ್ರು ಮಾರಾಯ, ನನ್ನ ಸೈಕಲ್ ಇಂದ ಅಲತ್ ಎಲ್ಲಾ ಬೀಚ್ ಎಲ್ಲ ಕಳ್ಳು ಪಾಚ್ ಎಲ್ಲ ತೆಗೆದು ಹೋಗಿದ್ ಬಿಟ್ರಲ್ಲ.
ಪಂಚರ್ ಹುಡ್ಕಾತಿವ್ ಎಲ್ಲ ಆಗೈತೆ ಅಂತೇಳಿ.
ಏ ಪಂಚರ್ ಆಗಿದ್ ಹಿಂದಿನ ಗಾಲಿ ನೀ ಮುಂದಿನ ಎಲ್ಲ ಬಿಚ್ಚಿ ಹೋಗಿದೆಯಲ್ಲ.
ಮತ್ ಹೇಳ್ಬೇಕಿಲ್ಲ, ನೀ ಬಾಯಾಗ ಏನ್ ಇಟ್ಕೊಂಡಿದ್ದೆ?
ಏ ಪಂಚರ್ ಎಲ್ಲ ಆಗೈತೆ, ಟೈರ್ ಹೋಗ್ತೀನಿ ನೋಡ್ಲಿ ಇಲ್ಲೇ.
ಏ ಸೈಕಲ್ ನಿಂದು ನಂದು, ನೀ ಹೇಳಿದ್ರ ಮಾಡ್ತೇವ್ ನಾವ.
ಸೈಕಲ್ ನಂದಾರು ನಿನಗ್ ಗೊತ್ತಾಗ್ಬೇಕಲ್ಲ ಎಲ್ಲಿ ಪಂಚರ್ ಐತಿ, ನೀ ನೋಡ್ಬೇಕ ನಾ ಹೇಳ್ಬೇಕ.
ಈಗ ಹೋಗ್ ಶಾಣ್ಯಾದಿ ಹೋಗ್, ನೀ ಮಾಡ್ಕೊಡ್ತೇನೆ ಹೋಗ್.
ಏ ನಾ ಹಂಗ ಹೋಗುದಿಲ್ಲ, ನನ್ ನೀರ್ ದಾರಿ ಕಾಯಕತ್ತ ಲಗು ಲಗು ಮಾಡಿಕೊಡ್ನಿ
ಇನ್ನೊಂದ್ ಕಪ್ ಚಾ ಕುಡ್ದ್ ಬರೋಗ ಮಾಡ್ಕೊಡ್ ಕೊಡ್ತೇನೆ ಹೋಗ್.
ನೋಡ. ಮತ್ತೆ ಇದು ಲಾಸ್ಟ್ ಕಪ್ ಇಲ್ಲ ಚಾರ್ಜ್ ರೊಕ್ಕನು ನಿನ್ ಕಡೆ ವಸೂಲಿ ಮಾಡ್ತೇನೆ ಮತ್ತ.
ನಮ್ ಕಡೆ ಏನ್ ವಸೂಲಿ ಮಾಡ್ತೀಯ?
ಹಾ ಮತ್ತೆ ಚಾ ಕುಡಿಯಕ್ 3 ಸಲ ಹೋದಿಲ್ಲ ಮಪ್ ಕೊಡ್ತಾನೆ ಇಲ್ಲಿ ತಾಸ್ ಕಟ್ಟಲೆ ಬಿಚ್ಕೊಂಡ್ ಕೂತ್ರ.
ಸೈಕಲ್ ನಿಂದ ನಮ್ಮ ಅಪ್ಪಂದ?
ಏ ಸೈಕಲ್ ನಂದಲ್ಲೇ, ನೀ ಟೈಮ್ ಮಾಡತ್ತ ನಾ ಏನ್ ಮಾಡ್ಲಿ?
ಈಗ ಹೋಗಿಲ್ಲ.
ಇದೊಂದು ಸಿಗರೇಟ್ ಸೇಲ್ ಬರೋದ್ರೊಳಗ ಮಾಡ್ಕೊಡ್ಲಿಲ್ಲ ಅಂದ್ರೆ ಐತ್ ನಿನಗ್ ಮತ್ತ.
ಹಾ ಹೋಗ್ ಬರ.
ಈಗ ಹೇಳ ನೋಡ.
ಹೋಗ
ಏ ಹೋಗ್ತಿ ತಡಿಲೇ, ನೀ ಎತ್ತೆ ಬಿಡ್ತೀಯಲ್ಲ.
ಬಸ್ಸ ಜಾಕ್ ತಗೊಂಬಲ್ಲಿ.
ಅಲ್ಲೇ ಮಿಸ್ತ್ರಿ ತಗೋ. ಇದಕ್ಕೂ ನಾವು ನಾಡ ಇದಕ್ಕೂ ಡಬಲ್ ಸ್ಟ್ಯಾಂಡ್ ಕೊಟ್ಟಿಲ್ಲ ಇಂಜಿನಿಯರ್. ಎಂತ ಇಂಜಿನಿಯರ್ ಇರ್ಬೇಕು ನೋಡು.
ಶಾಣನ ಅರ್ಬಿಟ್ಟು ಮಾಲಕವ.
ನಾವು ಶಾನೆ ಅದೇವ್ ಮತ್ ಬ್ಯಾರಿ ಕೆಲಸ ಮತ್ ಮಾಡತ್ತೀವಿ.
ಎಲ್ಲ ಹಚ್ಚಿ ಹೋದಕ್ಕ.
ಇಲ್ಲ ಹಚ್ಚದ ಇಲ್ಲ ಮುಂದೆ
ಏ
ಸೈಕಲ್ ಎಲ್ಲಿ ಇಟ್ಟಿರ್ಲಿ?
ಇದು ಕಾಣವಲ್ತ ನಿನ್ ಸೈಕಲ್?
ಇಲ್ಲ ಐತಲ್ಲ ಕಾಣತ್ತಿಲ್ಲ
ಈಗ ನನ್ ಸೈಕಲ್ ಏನ್ ಮಾಡಿರ್ಲಿ ನನ್ ಸೈಕಲ್ ಹಾಲತ್ತ?
ಮತ್ ಯಾರ್ದದ? ಹಂಗ್ಯಾಕ ಹೋಗ್ಕೊಳತ್ತಿ? ಹುಚ್ಚನಾಗೈತಿ ನಿಂದ ಸೈಕಲ್ ಅದ.
ಮತ್ ನನ್ನ ಸೈಕಲ್ ಕೊಂದ್ ಹೋಗಿದ್ರಲ್ಲ ಮಕ್ಕಳ,
ನಮ್ ಗಾಡಿ ಕೆಲ್ಸ ಅಷ್ಟ ಬರ್ತೈತಿ, ತಗೊಂಡು ನಿನ್ ಸೈಕಲ್.
ಮತ್ ಬಿಚ್ಚಿದ ಯಾಕದನ?
ನೋಡ್ರಿ, ಅಷ್ಟು ದೊಡ್ಡ ರೋಡ್ ಹಾಕಿ ನಾವು ಗಾಡಿ ಕೆಲಸ ಮಾಡ್ತಾರಿಲ್ಲ ಅಂತ ಹೇಳಿ ಈ ಸಾಯಂಕಾಲ ಎಲ್ಲ ತಗೊಂಡ್ ಬರ್ಬೇಕ.
ನಿನ್ ಬೋರ್ಡ್ ಓದಾಕ್ ಬರ್ತಿದ್ರ ನಾನ್ ನಿನ್ ಗ್ಯಾರೇಜ್ ಯಾಕೆ ಬರ್ತಿದ್ದೆ ಮಕ್ಕಳ?
ಕಣ್ಣಾಗ ಏನ್ ಇಟ್ಕೊಂಡ್ ಅಟ್ಟುಕೊಂಡು ಗಾಡಿ ಗಾಡಿ ಕೆಲಸ ಮಾಡ್ತಾವ ಅಂತ ಹೇಳಿ
ನಿಮ್ ಅಜ್ಜ ಸೈಕಲ್ ಮಾಡೋದಿಲ್ಲ ಅಂತ ಹೇಳಿ ಬಿಚ್ಚಿದ ಹೆಂಗದನ?
ಮಿಸ್ತ್ರಿ ಬಾರ ಹೊರಸ್ ಬಾರ.
ಏ ಹಿಂದಿನ ಮನೆ ಮಂದಿ ಮಕ್ಕಳ, ಮಂಗಿನ ಮಕ್ಕಳ, ನೀವು ನನಗ ಹಿಂಗ ಮಾಡಾಕತ್ತೀರಿ?
ತೋಲೆ ತಗೋ
ಏ ಹೊತ್ಕೊಂಡು ಏನ್ ಮಾಡ್ಲಿಲ್ಲ ನನ್ನ ಹೆಂಗ್ ಹೋಗ್ಲಿಲ್ಲ ನನ್ ನಿಂತು ಮುಂದೆ?
ತಗೋ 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 ಸಾಕೀಗ.
ಏ ಹಿಂದಿನ ಮನೆ ಮಂಗ್ಯನ ಮಗನ, ಹಿಂದಿನ ಮನೆ ನಿಂಗನ ಮಗನ, ನನ್ನ ಹೆಂಡತಿನ ಕರ್ಕೊಂಡ್ ಬರ್ತಾರೆ ಮಕ್ಕಳ ನಿಮಗ.
ಏ ತಡಿ, ಇದೊಂದ್ ಇಟ್ಕೋ. ಯಾಕೆ ಮಂದಿ ಕರ್ಕೊಂಡ್ ಬರ್ತಿ? ಕರ್ಕೊಂಡ್ ಬಾ, ನೀನ್ ಹೆಂಡತಿನ ಕರ್ಕೊಂಡ್ ಬಾ,
ನೋಡ ನನ್ನ ಹೆಂಡತಿ ಕರ್ಕೊಂಡ್ ಬಂದ್ರೆ ಅಡ್ಡಿನ ಅರ್ಥ ಮತ್ ನಿಮ್ಗ ಬರ್ತೇ ತಡ್ರಿ.
ಸಾಕ್ ಹೋಗ, ಸಾಕ್ ಹೋಗ.
ಇದ್ರೊಂದು ಹೇರ್ ಬಿಟ್ಟಿನ ಮಕ್ಕಳ.
ಹೋಗಿನ
ಬೆಳಿಗ್ ಬೆಳಿಗ್ ಯಾ ಗಿರಾಕಿ ಗಾಲಿ ಬಿತ್ತು ಮಾರ ನಮಗ.
ಬರ್ತಾರ ನೋಡ್.
ಏನ ಲಘು ಬಾ ಇಲ್ಲೇ ವಜ್ಜಾಗಿತ್ತು ನನಗ್ ಲಘು.
ಏನ್ ಮಾಡ್ಕೊಂಡ್ ಬಂದೀವೋ ಬಾವಾ ಇದನ್ನ?
ಆ ಸೋಳ ಮಕ್ಳಿಗೆ ಹೇಳಿದ್ರೆ ಹಿಂಗ್ ಮಾಡಿ ಕೊಟ್ಟಾರ ನನಗೆ.
ಇಳಿಸ್ ಇಳಿಸ್ ಇಳಿಸ್.
ಒಂದನ್ನ ಇಳಿಸ್ಕೊಳ ನೀನ್ ನಾವು ಕೊಂದಿ ತಗೋ ಅದನ್ನ ತಗೋ, ನಾ ಎಲ್ಲಿ ಇಟ್ಕೊಂಡಿ ಹಂಗಿರ್ತೀಡ ಮತ್ತೆ ತಗೋತಾರ ಅವ್ರು ಇದನ್ನ.
ಶಟದ್ ಹೋಗ್ತೀವಿ ಇಳಿಸ್ ಮೊದಲ. ಎಲ್ ಹೋಗಿದ್ದು ನೀ ಇದನ್ ಮಾಡ್ಕೊಂಡ್ ಬರಾಕ್? ಏನ್ ಮಾಡ್ಕೊಂಡ್ ಬಂದಿ ಇದನ್ನ?
ದಾರ್ಯಾಗ ಪಂಚರ್ ಆಗ್ಬಿಡ್ತಾ, ಅಲ್ಲೊಂದು ಗ್ಯಾರೇಜ್ ಕಾಣ್ತಾ
ಹಾ, ಪಂಚರ್ ಅಂಗಡಿಗೆ ಹೋಗಲ್ದೇನ್ ಕಾರ್ ಅಂಗಡಿಗೆ ಹೋಗಿದ್ದೇನ? ಎಲ್ಲಾ ಬಿಚ್ಕೊಂಡ್ ಬಂದ್ಬಿಟ್ಟಿ.
ನನ್ನ ಸಂಕಟ ನನಗ ನೀ ಒಡ ಒಡ ಅನ್ಬೇಡ, ಕೇಳಿಲ್ಲ. ಅದು ಪಂಚರ್ ಆಗಿತ್ತು, ಅಂಗಡಿಗೆ ಒಯ್ದಿನಿ.
ಇದನ್ ಯಾವ ಮಾಡ್ಕೊಟ್ಟಾನ?
ಆ ಅಂಗಡಿ ಅವ ಮಾಡಿಕೊಟ್ಟಾನ, ಪಂಚರ್ ಅಂಗಡಿ ಅವ ಮಾಡಿಕೊಟ್ಟಾನ.
ಯಾವ ಅಂಗಡಿ ಅವ? ನೀ ಏನ್ ಮಾಡತ್ತಿದ್ದೆ ಅವ್ ಮಾಡ್ಕೊಡು ಮಟ? ನೀ ಏನ್ ಮಾಡತ್ತಿದ್ದೆ ಅವ್ ಮಾಡ್ಕೊಡು ಮಟ?
ನಾ ಸಿಗರೇಟ್ ತರಕ್ ಹೋಗಿದ್ದೆ ಅಲ್ಲಿ.
ಏ ಹುಚ್ಚ ಬಾಡೆ, ಅದನ್ನ ಮಾಡ್ಕೊಂಡ್ ಸೈದಾ ಮಾಡ್ಕೊಂಡ್ ಬರ್ಬೇಕಿಲ್ಲ.
ಮಾಡಾಕ ನಾವು 10 ನಿಮಿಷ ಮಾಡ್ತೀನಿ, 10 ನಿಮಿಷ ಮಾಡ್ತೀನಿ ಅಂತ 10 ತಾಸು ಮಾಡಿದ. ನಾ ಏನು ಮಾಡ್ಲಿ?
ಅವ್ರು ಹೇಳಿದ್ರು, ನೀ ಹೋದಿ, ಚಾ ಕುಡುದಿ, ಬಂದಿ, ಸಿಗರೇಟ್. ಇದು ನಮ್ಮಪ್ಪ ಪ್ರೀತಿಯಿಂದ ಕೊಡ್ಸಿದ್ದು ಸೈಕಲ್ ಅದ.
ಹಿಂಗ ಮಾಡಿ ಕೊಟ್ಟು ಕಳ್ಸ್ಯಾರ.
ಅದು ಒಂದ್ ನೆನ್ಪಿಗೈತ, ಅದನ್ನ ಸೀದಾ ಮಾಡ್ಕೊಂಡ್ ಬಾ. ಇಲ್ಲ ಅಂದ್ರೆ ನಿನ್ನ ಬೀರ ಅಡ್ಡ ಮಾಡ್ಬಿಡ್ತೇನೆ ನೋಡ್.
ಒಂದ್ ಕೆಲಸ ಮಾಡಿ, ನೀನೇ ಬಂದು ಬಿಡು ನನ್ನ ಜೋಡಿ.
ಹಾ, ನಾನ ಬರ್ಲಿ, ನಾನ ಬರ್ಲಿ.
ಹಾ, ಆ ಮಕ್ಕಳಿಗೆ ಹೇಳಿ ಹೇಳಿ ಸಾಕತ್ ನನಗೆ.
ಯಾಕ ನಿನ್ ಬಾಯಿ ಇಲ್ಲ ಹೇಳಕ?
ಎಲ್ಲಾದಾವ್ ಬಾಯಿ ಎಲ್ಲ, ಮತ್ತೆ ಬಾಯಿ ಬಿಡಿಸ್ಬೇಡ, ಎಲ್ಲ ಅದಾವ ನನಗೆ. ನೀ ಬರ್ತಿಲ್ಲ, ಅವ್ರು ನಿನಗ ಚಾಲೆಂಜ್ ಮಾಡ್ಯಾರ.
ನಡಿ ಹಂಗಂದ್ರ ಹೊತ್ಕೋ, ಬರ್ತೇನಿ. ಕದ ಹಾಕೊಂಡ ಚಪ್ಪಲ್ ಹಾಕೊಂಡ್ ಬರ್ತೇನಿ, ಹೊತ್ಕೋ ಅದನ್ನ.
ನಂಗೆ ಹೊರಸವ ಯಾವ
ಹೊತ್ಕೋ, ಕರಿ ಯಾವನಾರ ಕರದ್ ಹೊತ್ಕೋ. ನೀ ಹೆಂಗ್ ಬಿಚ್ಕೊಂಡ್ ಬಂದಿ ಹಂಗ್ ಹೊತ್ಕೋ ಅದನ್ನ.
ಆ ತಡೆಗರ ಯಾವನಾರ ಕರಿತೇನ.
ಹಾ ಕರಿ, ಹೊತ್ಕೋ.
ಬಂದೇನ
ಏನಾತ? ಎದಕ್ ಒದ್ರಾಕತ್ತೀವಿ ಒಂದ ಸಮಯ?
ನಾ ಮತ್ ಒಯ್ಯಿದ್ರ ನನಗೆ ಯಾರು ಸಿಗ್ಲಿಲ್ಲ.
ಕರಿ, ಯಾರನ್ನಾರ ಹೊರ್ಸಾಕ್ ಕರಿ ಅದನ್ನ.
ಅಯ್ಯೋ ಯವ್ವ, ಏನ್ ಮಾಡಿದ್ದು ನಮ್ಮಪ್ಪ ಸೈಕಲ್? ಏ ಅಂಗಡಿ ಅವ್ ಮಾಡ್ಯಾಲ್ಲಿ.
ನೋಡು,
ಅಯ್ಯೋ
ಏ ಮಾಡಿಸ್ಕೊಡ್ತೀನಿ ಬಾರ್ಲಿ, ಹಂಗ್ಯಾಕ್ ಮಾಡ್ತಿ?
ಏನು ಯವ್ವ ಇದು ಬಾಡ್ಕೊಂಡ್ ಬಂದಾರಲ್ಲ.
ಮಾಡ್ಸೋಣ ಬಾ, ಮಾಡ್ಸೋಣ.
ಇರ್ಲಿ ತಗೋ. ಅವ ಯಾವ ಗ್ಯಾರೇಜ್ ಅಂಗಡಿ ಅವ ಮಾಡಿಕೊಟ್ಟಾನಂತ.
ಹಿಡಿ ಬಾ, ಹಿಡಿ ಬಾ, ಲಘು ಒಯ್ಯಿನ್ ಬಾ, ಬ್ಯಾರೇಜ್ ಬಂದ್ ಮಾಡ್ತಾರ ಹಿಡೀಲಿ.
ತಗೊಂಡ್ ಹೋಗೋನು. ಹೊರಸ್ ನಿಮ್ಮ ಅಪ್ಪಗ, ಜಲ್ದಿ ಹೊರಸ.
ಏನು ಅಪ್ಪ ನೀ? ಅಲ್ಲಿ ಮಾಡಿಸ್ಕೊಡ್ತಾರೆ ಬಾರ್ಲಿ, ಇದನ್ನ ಹೇರ್ ಬಾರ್ಲಿ ಮೊದಲು ನನಗೆ. ಏನ್ ಎಲ್ಲ ನೀನೇ
ಅವ್ರ ಬಿಚ್ಕೊಂಡ್ ಬಂದಾರ, ಅವ್ರ ಮ್ಯಾಗ ಹೊರಸ.
ಏ ನನ್ಗೆ ಒಂದರ ತಗೋತೀನಿ
ತಗೋ ಯವ್ವ, ತಗೋ.
ಅಲ್ಲಿ ಸತ್ಕೊಟ್ಟ ಹೊತ್ಕೊಂಡ್ ಬಂದೇನಿ ಮತ್ತೆ.
ತಡಿ ಓ ಭಾಡ್ಯ, ಚಪ್ಪಲ್ ಹಾಕೊಂಡ್ರೆ ಏನ್ ಬೇಡ. ನಿಮ್ಮ ಅಪ್ಪ ಬಿಚ್ಕೊಂಡ್ ಬಂದಾನ, ನಾವು ಹೊರಸ್ಬೇಕೇನ?
ಬಡ ಬಡ ಬರ್ರಿ, ವಜ್ಜಾಗೈತಿ ಹಚ್ತೀರಿ.
ಅವಾಗ ವಜ್ಜೆ ಆಗಿದ್ದಕ್ಕಿಲ್ಲ ನಿನಗ.
ಬರ್ರಿ, ನನಗೆ ವಜ್ಜ ಆಗೈತಿ. ಅವ್ ಗ್ಯಾರೇಜ್ ಬಂದ್ ಮಾಡ್ಕೊಂಡು ಹೋದ್ರ ಮತ್ತೆ ಹೊಳ್ಳಿ ಹೊತ್ಕೊಂಡ್ ಬರಕ್ ಹೋಗ್ತೀರಿ.
ಅಲ್ಲೇ ಕುಂತ ಬಿಚ್ಚಾಕತ್ತಿದ್ದಲ್ಲ, ಅವಾಗ ವಜ್ಜೆ ಆಗಿದ್ದಿಕ್ಕಿಲ್ಲ ನಿನಗ.
ಸರಿ ಆಗ್ತಿಕ್ಲೆ ಬರ್ಬರ.
ಹಾ ಮಿಸ್ತ್ರಿ. ಮಿಸ್ತ್ರಿ, ಮಿಸ್ತ್ರಿ, ಗಾಡಿ ರಿಪೇರಿ ಮಾಡ್ತೀರಿ ನೀವು?
ಹಾ ಬಾಪ ಬಾಯ್ಲೆ. ಅಲ್ಲಿ ಬೋರ್ಡ್ ಕಾಣವಲ್ತೆ.
ಇಲ್ರಿ ಮಿಸ್ತ್ರಿ, ಹೋದಾಗ ಬರಂಗಿಲ್ರಿ, ಅದ್ರ ಸಂಬಂಧ ಕೇಳಿದಾರಿ ಬಂದ್.
ಗಾಡಿನ ರಿಪೇರಿ ಮಾಡ್ತೀವಿ, ನಿಂದ ಮಾಡ್ಬೇಕ ನಿಗೆ?
ನಂದಲ್ರಿ, ಇಲ್ಲಿ ಎಡಗಡೆ ಜಂಗಲ್ದಾಗ ನಮ್ ದೋಸ್ತನ್ ಗಾಡಿ ಖರಾಬ್ ಆಗೈತ್ರಿ, ಸ್ವಲ್ಪ ಬಂದ್ ನೋಡ್ತೀರೇನ್ರಿ?
ಹಾ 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 ಅದಿಲ್ಲಿ ಜಂಗಲ್ ಎಡಗಡೆ ಬಲಗಡೆ ಜಂಗಲ್ ಜಂಗಲ ಮಗನೇ.
ಅಲ್ರಿಪ್ಪ, ನಾ ಎಡಗಡೆ ಆಶ್ ಬಂದೇರಿ, ಅದ್ರ ಸಂಬಂಧ ಹೇಳಿದಾರಿ.
ನಡಿ ಮಾಡ್ತೀವಿ ನಡಿ. ಎಲ್ಲದ?
ಇಲ್ಲೇ ರೀ, ಮುಂದ್ ಸ್ವಲ್ಪ.
ನಡಿ.
ಏ ಬಾಳಿಲ್ಲ, ಅವಂಗನ ಹಚ್ಚಿ ನಮ್ಮ ಅಣ್ಣಾಗ ಎಳಗಡೆ ಬಳಗಡೆ ಅಂತ ಹೇಳಿ ಅವಂಗ ಹುಚ್ಚ ಗಿಚ್ಚ ತಿಳ್ಕೊಂದಿನಿ.
ಇಲ್ರಿ ಮಿಸ್ತ್ರಿ, ಹೇಳಿದಾರಿ, ಎರಡು ಮಂದಿ ಕೂಡ್ಸಿ ಹೊಡಾಕುಂತೀರಲ್ರಿ.
ಎಲ್ಕರ ಗಾಡಿ ರಿಪೇರಿ ಆಗೈತದ.
ಇಲ್ಲೇ ರೀ ಮುಂದ.
ಹಾ ನಡಿ ಹಂಗಂದ್ರ.
ಬರ್ರಿ ಬರ್ರಿ.